ನನಗ ಇದು ಡೌಟ್ ಇತ್ತ, ಕೇಳ್ಬೇಕಂತ ಹೇಳಿ ಅನಿಸ್ತಿತ್ತ.
ಹಾಂ
ಈಗ ನಮ್ಮ ರೈತರಿಗೂ ಕೂಡ ಅವ್ರಿಗೆ ಅನಿಸ್ತಿರ್ತದ.
ಹಾಂ
ಕೆಲವರಿಗೆ ಅನಕ್ಷರಸ್ಥ ರೈತರು ಇದ್ದಾರ, ಅಕ್ಷರಸ್ಥರು ರೈತರು ಕೂಡ ಇದ್ದಾರೆ.
ಹಾಂ
ಇದೇನ್ ಮಳೆ ಹೊಡೆದ್ರೆ ಏನಾಕತಿ, ಆತೇನ್ ದೊಡ್ಡ ಇದು ಮಾಡ್ಯಾನ. ಇಲ್ಲಿ ನಮ್ಮ ಸ್ವತಃ ಖುದ್ ಕಣ್ಣಾರೆ ಬಂದು ಇಲ್ಲಿ ನೋಡಿದ್ರಂದ್ರ ಅವ್ರಿಗೆ ಅದ್ರ ಫಲಿತಾಂಶ ಗೊತ್ತಾಕತಿ. ಈಗ ನೀವೇ ಹೇಳ್ಬಿಟ್ರೆ ಅಂತವ್ರಿಗೆ ಒಳ್ಳೆ ಇದು ಉತ್ತರ ಆಕತಿ ಅಂತ.
ಹಾಂ ಹಾಂ. ಈಗ ನೀವು ಕೇಳಿರುವಂಥದ್ದು ಒಳ್ಳೆ ಪ್ರಶ್ನೆ ಸರ್.
ಹ್ಮ್
ಈಗ ನಾ ಮಳೆ ಹೊಡೆದಿದ್ದು ಹೆಂಗಪ್ಪ ಅದಕ್ಕೆ ಮಳೆ ಹೊಡೆದೆ, ಅದಕ್ಕೂ ಒಂದು ಕಾರಣ ಅಲ್ಲ.
ಹ್ಮ್
ನಾನೇನು ಖುದ್ದಾಗಿ ಮಳೆ ಹೊಡೆದ್ರೆ ಬರ್ತದೆ ಅನ್ನೋದು ನನಗೂ ಏನು ಗೊತ್ತಿರಲಿಲ್ಲ.
ಹ್ಮ್
ಅವಾಗ ನನಗೆ ಈಗ 2001-2ರೊಳಗೆ ಒಂದು ಲೇಖನ ಬಂದಿತ್ತು ಪತ್ರಿಕೆ ಒಳಗೆ, ತೆಂಗಿನ ಮರಗಳಿಗೆ ನುಸಿ ಹತೋಟಿಗಾಗಿ ಕಬ್ಬಿಣದ ಮಳೆ ಹೊಡೆದ್ರೆ ತೆಂಗಿನ ನುಸಿ ಹತೋಟಿ ಆಗುತ್ತೆ ಅಂತೇಳಿ, ಕಂಟ್ರೋಲ್ ಆಗುತ್ತೆ ಅಂತ ಒಂದು ಪ್ರಜಾವಾಣಿ ಪತ್ರಿಕೆ ಒಳಗೆ ಕೃಷಿ ದರ್ಶನ ಅಂತ ಒಂದು ಕಾರ್ಯಕ್ರಮ ಬರ್ತಿತ್ತು.
ಹ್ಮ್ ಕಂಟ್ರೋಲ್ ಆಗಿ ಬರುತ್ತೆ ಅಂತ. ಹ್ಮ್ ಹ್ಮ್
ಅದು ಒಂದು ಲೇಖನ ಬಂದಿತ್ತಲ್ಲ, ಅದು ಓದಿದಾಗ ನಾನು ನಮ್ಮ ತೆಂಗಿನ ಮರಗಳಿಗೆ ಸ್ವಲ್ಪ ನುಸಿ ಇತ್ತು.
ಹ್ಮ್
ಆ ಸಂದರ್ಭದೊಳಗೆ 150 ತೆಂಗಿನ ಮರ ಇದ್ದವು ಸರ್. ನಾನು ಅದಕ್ಕೆ ಹೊಡೆಯೋಣ ಅಂತೇಳಿ ತಗೊಂಡು ಬಂದಿದ್ದೆ ಮಳೆ ಅಂತ ಎಲ್ಲ ಹೊಡ್ಕೊತ ಬಂದು ಆ ಕಡೆ ಭಾಗಕ್ಕೆ ಹೋದಾಗ ತಲೆ ಒಳಗೆ ಬಂತು ಒಂದು 10 ಗಿಡ ನಿಂಬೆ ಗಿಡಕ್ಕೆ ಹೊಡೆಯೋಣ, ಹಾಂ ಅದಕ್ಕೆ ಏನಾರು ಆಗುತ್ತೇನೋ ಅಂತೇಳಿ ಹೊಡೆದೆ.
ಹ್ಮ್ ಹೊಡೆದ್ ಬಿಡೋಣ ಅವಕ್ಕೂ ಅಂತ ಬಂತ. ಹ್ಮ್ ಹ್ಮ್
ಅದು ಒಂದು 4 ತಿಂಗಳ ನಂತರ ನಮಗೆ ಹೂಗಳು ಜಾಸ್ತಿ ಕಾಣಿಸಾಕತ್ತಿವು.
ಹ್ಮ್
ಆಮೇಲೆ ಬರ್ತಾ ಬರ್ತಾ ಇಳುವರಿ, ಆ 10 ಗಿಡದ ಇಳುವರಿ ಭಾಳ ಚಲೋ ಕಾಣಿಸಾಕತ್ತೆ ನನಗೆ.
ಹ್ಮ್
ನನಗೆ ಅನುಮಾನ ಬರಕತ್ತಿ, ಏನೋ ಕೆಲಸ ಮಾಡ್ತಿದ್ದಂಗೆ ಇದ್ದಿದ್ದು ಅಂತೇಳಿ. ನೆಕ್ಸ್ಟ್ ಇಯರ್ ಏನು ಮಾಡಿದೆ ಸರ್ ನಾನು, ಆ ಕಡೆಯಿಂದನೇ ಪೂರ ನಾನೇನು 90 ಗಿಡ ಸಾಲಿಗೆ ಹೊಡೆದು ಮತ್ತೆ 10 ಗಿಡ ಉಳಿಸಿದ್ದೆ ಸರ್ ಕೊನೆಗೆ.
ಅಷ್ಟು ಸಾಲಿಗೆ ಮಳೆ ಬಡ್ದ್ ಬಿಟ್ರಿ. ಹ್ಮ್
ಡಿಫ್ರೆನ್ಸ್ ಗೊತ್ತಾಗಬೇಕಲ್ಲ.
ಹಾಂ, ಇದು ಈ ಕಡೆಗಿದ್ದೆಲ್ಲ ಏರ್ಕೊಂತ ಹೋಗ್ಬಿಡ್ತು ಇಳುವರಿ, ಅವು 10 ಗಿಡದ ಕಡಿಮೆ ಸರ್.
ಅದಕ್ಕೆ ಉಳಿಸ್ಯಾರ ಅದನ್ನ. ಹ್ಮ್ ಹ್ಮ್
ನನಗೆ ತಲೆ ಕುಂತ್ಬಿಡುತ್ತೆ ಸರ್ ಅದು.
ಹ್ಮ್
ಇದು ಮಳೆ ಹೊಡೆದ್ರೆ ಕೆಲಸ ಮಾಡ್ತದೆ, ಇಲ್ಲಿ ಹೂವು ಜಾಸ್ತಿ ಬಿಡುತ್ತೆ, ಕಾಪು ಜಾಸ್ತಿ ಬರ್ತದೆ ಅಂತೇಳಿ.
ಹ್ಮ್
ಅವಾಗ ನನಗೆ ಆ ಸಂದರ್ಭದೊಳಗೆ ಅದು ಕಂಟಿನ್ಯೂ ಮಾಡಕತ್ತಿದೆ.
ಹ್ಮ್
ಅವಾಗ ಕೆಲವರು ತೋಟಕ್ಕೆ ನನ್ನ ಕರಿತಿದ್ರು.
ಹ್ಮ್
ಯಾಕಂದ್ರೆ ನಾನು ಭಾಳ ವರ್ಷದಿಂದ ನಿಂಬೆ ಬೆಳೆಯೋದ್ರಿಂದ ಸ್ವಲ್ಪ ಅನುಭವ ಸೀನಿಯರ್ ಹಾಕ್ಯಂತ ಹೊಂಟೆ ಈ ಭಾಗದಾಗ.
ಹ್ಮ್
ಈಗ ನಮ್ಮ ಹೊಲಕ್ಕೆ ಬರ್ರಿ ಸ್ವಲ್ಪ ನೋಡೋಣ ಅಂದಾಗ ನಾನು ಎಲ್ಲರಿಗೂ ಒಂದೇ ಕೊಡ್ತಿದ್ದೆ, ಹೂ ಬೀಳಲಿಲ್ಲ ಕಾಯಿ ಬೀಳಲಿಲ್ಲ ಅಂದ್ರೆ ಸ್ವಲ್ಪ ಬಡ್ದು ನೋಡ್ರಿ, ಒಂದು 10 ಗಿಡ ಬಿಡ್ರಿ, ಯಾಕಂದ್ರೆ ನಿಮಗೂ ರಿಸಲ್ಟ್ ಗೊತ್ತಾಗಬೇಕದು.
ಹ್ಮ್ ಹ್ಮ್
ನಾನು ಹೇಳಿದ ತಕ್ಷಣ ಅಷ್ಟು ಗಿಡಕ್ಕೆ ಹೊಡಿಬೇಡ್ರಿ, ನಮ್ಗೆ ಪ್ರಯೋಗ.
ಹೊಡಿಬೇಡ್ರಿ.
ಯಾಕಂದ್ರೆ ನಾವು ರೈತರು ಒಂಥರ ವಿಜ್ಞಾನಿಗಳು ಇದ್ದಂಗೆ, ಪ್ರಯೋಗಗಳು ನಡೀತಾ ಇರಬೇಕು.
ಹ್ಮ್ ಮಾಡಿ ನಡೀತಾ ಇರ್ಬೇಕು.
ಹಾಂ, ಯಾಕಂದ್ರೆ ನಿಮ್ಗೆ ಮುಂದೆ ಆಗುತ್ತೋ ಆಗಲ್ಲ ಅನ್ನೋದು ಒಂದು ಕನ್ಫರ್ಮ್ ಆತಂದ್ರೆ ನೀವು ಮುಂದೆ ಕಂಟಿನ್ಯೂ ಇನ್ನೊಬ್ರಿಗೂ ಹೇಳ್ತೀರಿ.
ಹ್ಮ್ ನಿಮ್ಮ ಜಮೀನಿನ ನೀರು ಮತ್ತು ನಿಮ್ ಜಮೀನಿನ ಮಣ್ಣು ಎರಡು ವ್ಯತ್ಯಾಸ ಆಕ್ಕವು, ಅವ್ರದ್ದು ವ್ಯತ್ಯಾಸ ಆಗುತ್ತೆ.
ಈಗ ಅಷ್ಟು ಹೊಡೆದ್ರಿ, ಹಾಂ ಹಾಂ, ಈಗ ಅಷ್ಟಕ್ಕೂ ಹೊಡೆದ್ರಿ, ಅಲ್ಲಿ ವ್ಯತ್ಯಾಸ ನಿಮ್ಗೆ ಕಾಣಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಅದೃಷ್ಟಕ್ಕೆ ಆ ಸಮಯದ ವಾತಾವರಣಕ್ಕೆ ಚೆನ್ನಾಗಿ ಬಂದಿರ್ಬೋದು ಕಾಯಿ.
ಹ್ಮ್ ಹ್ಮ್ ಹ್ಮ್
ಹಿಂಗಾದಾಗ ನಾನು ಮಾಡಿದ್ದು ಕರೆಕ್ಟ್ ಐತಿ ಇಲ್ಲ ಅಂತ ಗೊತ್ತಾಗೋದಿಲ್ಲ. ಕರೆಕ್ಟ್ ಐತಿ ಅಂತ ಗೊತ್ತಾಗ್ಬೇಕಂದ್ರೆ ಒಂದು 10 ಗಿಡಕ್ಕೆ ಬಿಟ್ಟಿರ್ಬೇಕು.
ಹ್ಮ್ ಹ್ಮ್
ಹಿಂಗಾಗಿ 10 ಈಗಾದರೂ ನಾನು ಎಲ್ಲೇ ಹೇಳಿ ಮೊದಲು ಒಂದು 10 ಗಿಡಕ್ಕೆ ಬಿಡ್ರಿ ಅಂತ ಹೇಳ್ತೀನಿ ಸರ್.
ಹ್ಮ್ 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 ಓಕೆ. ಹ್ಮ್
ಅಂದಾಗ ಒಂದ್ಸಲ ಏನಾಯಿತು, ನಮ್ಮ ಭಾಗದಲ್ಲಿ ಈಗ ಒಂದು 50 ಕಿಲೋಮೀಟರ್ ದೂರ ಒಂದು ಹಳ್ಳಿ, ಅಲ್ಲಿ ಒಬ್ಬ ರೈತರು 6 ವರ್ಷದ ನಿಂಬೆ ಹಾಕಿದ್ರು.
ಹ್ಮ್ ಹ್ಮ್
ಅವ್ರು 6 ವರ್ಷದ ನಿಂಬೆ 500 ಗಿಡ ಸರ್ ಅದು.
ಹ್ಮ್
ಹೆಚ್ಚು ಕಡಿಮೆ ನಾನು ಎದೆ ಮಟ್ಟ ಬಂದಿದ್ವು, 4, 4.5 ಫೀಟು 5 ಫೀಟಿನ ತನಕ ಬಂದಿದ್ವಿ ಹತ್ರ.
ಹ್ಮ್
ಆ ಇಡೀ 500 ಗಿಡದಾಗ ಒಂದು ಕಾಯಿ ಸಿಗ್ತಿರಲಿಲ್ಲ ಸರ್.
ಒಂದು ಹಾಂ
ಪೂರ ಗೊಡ್ಡ ಗಿಡಗಳು.
ಅಲ್ಲಿ ಅವ್ರ ತೋಟಕ್ಕೆ ಹೋದವರೆಲ್ಲ ಹೇಳೋರು ಅವರು, ಏನು ಬೆಳೆಯಂಗಿಲ್ಲ, ಈ ಹೊಲಕ್ಕೆ ಸೆಟ್ ಆಗಿಲ್ಲ ಇದು ನಿಂಬೆ ತೆಗೆದು ಬಿಟ್ರಿ ಬೇರೆ ಹಾಕ್ರಿ, ಯಾಕೆ ಸುಮ್ಮನೆ ಖರ್ಚು ಮಾಡ್ಕೊಂಡು, ಯಾಕಂದ್ರೆ ವರ್ಷ ಕಸ ಅದೆಲ್ಲ ತೆಗೆಯೋದಿರ್ತದೆ, ಖರ್ಚಾಗುತ್ತೆ, ತೆಗೆದು ಬಿಟ್ರಿ ಬೇರೆ ಹಾಕ್ರಿ, ಎರೆ ಭೂಮಿ ಅದು.
ಸುಮ್ಮನೆ ಖರ್ಚು ಮಾಡ್ಕೋತೀರಿ. ಹ್ಮ್ ಹ್ಮ್ ಹ್ಮ್.
ಅವಾಗ ಅಲ್ಲಿ ಒಬ್ಬರು ನನ್ನ ಸ್ನೇಹಿತರು ಇದ್ದರು ಆ ಏರಿಯಾದಾಗ, ಅವ್ರು ನನ್ನ ಪರಿಚಯ ಇದ್ರಲ್ಲ, ಅವ್ರು ಅವ್ರಿಗೆ ಸ್ನೇಹಿತರಾಗಿ ಪರಿಚಯ ಆಗಿ ನಮ್ಮ ನಿಂಬೆ ಹೂ ಬಿಡುವಂತಂದ್ರೆ ಅಲ್ಲಿ ನಮ್ಮ ದೋಸ್ತ ಅದಾನೊಬ್ಬನು, ಅವ್ನು ಕರ್ಕೊಂಡು ಬರೋಣ, ಅವ್ನಿಗೊಂದು ಮಾತು ತೋರ್ಸೋಣ, ನೋಡೋಣ ಅಂತ ಅವ್ರು ಕರ್ಕೊಂಡು ನನಗೆ ಕಾರ್ ತೊಗೊಂಡು ಬಂದ್ಬಿಟ್ರು.
ಹ್ಮ್. ಹ್ಮ್. ತೋರ್ಸೋಣ ಏನಾಗತ್ತೆ ನೋಡೋಣ. ಹ್ಮ್. ಹ್ಮ್.
ಬಿಡಲಿಲ್ಲ ಅವತ್ತು. ನಾನು ನಾಳೆ ಬರ್ತೀನಿ ಅಂದ್ರೆ ಕೇಳೋಲ್ರು, ಇಲ್ಲ ನಿಮ್ಗೆ ವಾಪಸ್ ತಂದು ಮನೆಗೆ ಬಿಡ್ತೀವಿ, ಬರಬೇಕು ನೀವು ಅಂತ.
ಹ್ಮ್. ಬರ್ಬೇಕು.
ಸರಿ ನಡ್ರಿ ಅಂತೇಳಿ ಹೋದೆ.
ಹ್ಮ್. ಯಾವ ಊರು ಸರ್ ಅದು?
ಬಾನಾಪುರ ಅಂತೇಳಿ.
ಬಾನಾಪುರ, ನಮ್ಮ ಕೊಪ್ಪಳ ಜಿಲ್ಲಾದೊಳಗ ಬರುವಂತದ್ದು.
ಅಲ್ಲಿ ಕೊಪ್ಪಳ ಜಿಲ್ಲೆ ಬಾನಾಪುರ. ಹಾಂ ಹಾಂ,
ಕುಕನೂರ್ ಕಡೆ, ಯಲಬುರ್ಗಾ ಕಡೆ.
ಹ್ಮ್.
ಯಲಬುರ್ಗದ.
ರೈಲು ಆಗೈತಿ ಹೊಸ ಹಳಿ.
ಹೌದು ಹೌದು. ಹಾಂ, ಅಲ್ಲಿ ಅಪ್ಪನಗೌಡ್ರು ಅಂತ ಒಂದು ತೋಟ ಅದು.
ಓಕೆ ಸರ್. ಹ್ಮ್. ಹ್ಮ್.
ಈಗಾಗಲೇ ಅವರು 82 ವರ್ಷ, ಅವ್ರ ಮಗ ಒಬ್ಬನೇ ಮಗ ಇದ್ದ.
ಹ್ಮ್. ಹ್ಮ್.
ಅವ್ರ ತೋಟ ತಾವೇ ಮೇಂಟೈನ್ ಮಾಡ್ತಿದ್ರು. ಅವರು MSc agriculture college professor, ಅವರು ರಿಟೈರ್ಡ್ ಪ್ರೊಫೆಸರ್.
agriculture ಪ್ರೊಫೆಸರ್. ಹ್ಮ್.
ಏನು ಸರ್, PhD ಆದವರು ಅವರು.
ಹಬ್ಬ.
ಏನು ಸರ್, ಅವರು ನಾನು ಕರ್ಕೊಂಡು ಹೋದವರು.
ಹ್ಮ್ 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 ಹ್ಮ್.
ಏನು ಅಲ್ಲಿ ಹೋದೆ. ಹೋದ್ಮೇಲೆ ನಾನಂತೂ ಸರ್, ನಾನು ನೀವು ಹಾರ್ಟಿಕಲ್ಚರ್ಗೆ ಇರೋರು, ಇದು ಎಲ್ಲ ಅಗ್ರಿಕಲ್ಚರ್ನಾಗ ಇರೋರು, ನಿಮ್ಮಿಂದ ನಾವು ಸೈಂಟಿಸ್ಟ್ಗಳೆಲ್ಲ ಏನಲ್ಲ, ನನ್ನ ಹೊಲದಾಗ ಏನು ಪ್ರಯೋಗ ಮಾಡೀನಿ, ಈಗ ನೀವು 6 ವರ್ಷದ ತನಕ ತಡ್ಕೊತ ಬಂದ್ಬಿಟ್ರಿ, ಕಷ್ಟ ಅನುಭವಿಸಿರಿ, ಇನ್ನೊಂದು 3 ತಿಂಗಳು ಅನುಭವಿಸ್ಬಿಟ್ರಿ ಸರ್.
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದವರು. ಹ್ಮ್. ಅದನ್ನೇ ಮಾಡೋಣ. ಹ್ಮ್. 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 ಏನಾಗೋದಿಲ್ಲ,
ಆತಂದರೆ ನಿಮ್ಮ ಅದೃಷ್ಟ, ಆಗಲಿಲ್ಲ ಅಂತಂದ್ರೆ ಕಿತ್ತು ಬಿಡೋಣ ಅಂತ ಇಷ್ಟು ಮಾತ್ರ ಹೇಳಬಲ್ಲೆ.
ಕಿತ್ಬೇಡ. ಹ್ಮ್.
ಆದರೆ ನಮ್ಮ ಹೊಲದಾಗ ನಾವು ಏನೇನು ಮಾಡೀವಿ ಅದನ್ನು ಇದ್ರ ಮೇಲೆ ಮಾಡೋಣ.
ಆ ಪ್ರಯೋಗ ಶುರು ಮಾಡಿದ್ರಲ್ಲಿ. ಹ್ಮ್
ಹಾಂ, ಅಲ್ಲಿ ಹೋದ ತಕ್ಷಣ ಏನಾಗಿತ್ತು ಸರ್, ಸ್ವಲ್ಪ ಡಿಸೀಸ್ ಭಾಳ ಇತ್ತು ಅದಕ್ಕೆ, ಕಜ್ಜಿ ರೋಗ ಬಂದ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್. ಸರಿ ಬಾಬಾ. ಹ್ಮ್
ಅವಾಗ ತಕ್ಷಣ ನಾ ಏನು ಮಾಡಿದೆ, ಆವಾಗ ತಕ್ಷಣ ನಮಗೆ ಈ ಸಾವಯವ ಪದ್ಧತಿ ಒಳಗೆ ಅಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇರ್ತಿದ್ದಿಲ್ಲ, ಮತ್ತೊಂದು ತಿಂಗಳು ಕಾಯಬೇಕಾಗ್ತಿತ್ತು.
ಹ್ಮ್ ಹ್ಮ್. ಹೌದು. ಹ್ಮ್.
ಅದಕ್ಕೆ ತಕ್ಷಣ ನಾನು ಏನು ಮಾಡಿದೆ, ಈ ಕಾಪರ್ ಆಕ್ಸಿಕ್ಲೋರೈಡ್ COC, ಟೆಪ್ಟೋಸೈಕ್ಲಿನ್ ಮತ್ತು ಆಸಿಪೇಟ್ ಇದನ್ನು ಅವಾಗಲಿದ್ದ ಹಿಡಿದಿದ್ದೇನೆ ನಾನು.
ಹಾಂ ಹಾಂ ಹಾಂ.
ಅದನ್ನು ಅಲ್ಲಿ 2 ಸ್ಪ್ರೇ ಮಾಡಿಸಿದ್ದೀನಿ 10 ದಿನದ ಅಂತದೊಳಗೆ. ಒಂದು ಸ್ಪ್ರೇ ಮಾಡಿದ್ಮೇಲೆ ಮತ್ತೆ 10 ದಿನ ಬಿಟ್ಟು ಮಾಡಿದ ತಕ್ಷಣ ಎಲ್ಲ ಮಡಿ ಗಿಡಿ ಕ್ಲೀನ್ ಮಾಡಿಸಿದ್ರೆ ನಾನು ಹೇಳಿದಂತೆ ಕಬ್ಬಿಣದ ಮಳೆ ಹೊಡೆದು ಬಿಟ್ಟಿವಿ.
ಹ್ಮ್ ಹ್ಮ್. ಹ್ಮ್.
ಮಳೆ ಹೊಡೆದ್ಮೇಲೆ ಜೀವಾಮೃತ ಕೊಡ್ಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್.
3.5 ತಿಂಗಳ ಕ್ರಿ 52 ಬ್ಯಾಗ್ ಆಗಿತ್ತು ಸರ್. ಹೌದು, ಸಣ್ಣ ನಾವು ಸೆಂಟ್ರಿಗೆ ಉಪಯೋಗ.
ಕಬ್ಬಿಣದ ಮಳಿ ಅಂದ್ರೆ ಏನು? ಈ ಸಣ್ಣ ಒಂದು ಅರ್ಧ ಇಂಚಿನ ಹೊಡಿಬೇಕಾ, 1 ಇಂಚ್ ಹೊಡಿಬೇಕಾ?
ಅದು ಏನು ಮಾಡ್ಬೇಕಂತಂದರೆ ಗಿಡದ ಬೊಡ್ಡೆ ಏನಿರ್ತದಲ್ರಿ, ಅದರ ಅಳತೆ ನೋಡ್ಕೊಂಡು ಒಟ್ಟಾರೆ ಈ ಕಡೆಯಿಂದ ಹೊಡೆದಾಗ ಆ ಕಡೆ ಪಾಸ್ ಆಗಬಾರ್ದು ಹೊರಗಡೆ.
ಹ್ಮ್. ಅವ್ರ ತೋಟದ ಗಿಡ ಎಷ್ಟ್ ಅದ ನೋಡ್ಕೊಂಡು ಆ ಸೈಜಿನ ತಕ್ಕಂತೆ ಒಂದ್ ಸ್ವಲ್ಪ ನೋಡಿ ಮಳೆ ಹೊಡಿಬೇಕು.
ಹಾಂ ಹಾಂ, ಆ ಸೈಜ್ ತಕ್ಕಂತೆ 1 ಇಂಚು, 1.5 ಇಂಚು, 1 ಇಂಚು ಹೊಡೆದ್ರೆ ಸಾಕು ಒಟ್ಟಾರೆ.
ಹ್ಮ್. ಹೌದು.
ಆಮೇಲೆ ಗೊತ್ತಾಯ್ತು ನನಗೆ, ಕೆಲವರು ಹೇಳಿದರು ಬಲ್ಲವರು, ಈ ಮಳೆ ಹೊಡೆಯೋದ್ರಿಂದ ಏನಾಗ್ತದೆ ಅಂದರೆ ಒಳಗಡೆ ಈ ಅನ್ನ ಸಪ್ಲೈ ಮಾಡ್ತಕ್ಕಂಥ ನಾಳಗಳು, ಆಮೇಲೆ ನೀರು ಸಪ್ಲೈ ಮಾಡ್ತಕ್ಕಂಥ ನರಗಳು ಇರ್ತಾವಂತೆ.
ಹ್ಮ್. ನರಗಳು. ಹ್ಮ್ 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 ಹ್ಮ್.
ಅದಕ್ಕೆ ಇದು ಹೋಗಿ ಡಿಸ್ಟರ್ಬ್ ಮಾಡಿ ಅದೇನೋ ಇಂಗ್ಲೀಷ್ನಾಗ ಯಾವುದು ಎಂಜೈಮ್ಗಳು ಏನೋ ಬಿಡುಗಡೆ ಏನೋ ಮಾಡ್ತಾವಂತ ಹೇಳಿದರು.
ಹ್ಮ್ ಹ್ಮ್.
ನನಗೆ ಇಂಗ್ಲೀಷ್ ಜ್ಞಾನ ಇಲ್ಲ ಅಷ್ಟು, ಬಟ್ ಅದು ಹೇಳಿದ್ಮೇಲೆ ಅದು ಇದ್ರೂ ಇರ್ಬೋದು.
ಇರ್ಲಿ ಸರ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಡಿಸ್ಟರ್ಬ್ ಆದಾಗ ಏನಾಗ್ತದೆ ಅಂದರೆ ನಮ್ಮದು ಹೂ ಬೀಳ್ಲಿಕ್ಕೆ ಶುರು ಆಗ್ತದೆ.
ಹ್ಮ್.
ಮತ್ತೆ ಒಬ್ಬ ಮುದುಕ ರೈತನ ಕೇಳಿದೆ ನಾನು, ಏನು ಹಿಂಗೆ ಡಿಸ್ಟರ್ಬ್ ಆತಂದ್ರೆ ನಿಂಬೆ ಏಕಾಏಕ್ದಮ್ಮು ಕಾಯಿ ಯಾಕೆ ಬಿಡ್ತಾವ ಅಂದಾಗ, ನಿಂಬಿನಾಗಲಿ ಯಾವುದೇ ಬೆಳೆ ಆಗಲಿ ತಾನು ಸಾಯ್ತೀನಂತ ಗೊತ್ತಾಗ್ತದೆ ಅಂತ ಒಂದು ಸರಿ ಅದಕ್ಕೆ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನನ್ನ ಸಂತತಿನ ಇಲ್ಲಿ ಬಿಟ್ಟು ಹೋಗಬೇಕು. ಹಿಂಗಾಗಿ ನಾನು ಹೂವು ನನ್ನ ಸಂತತಿ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದ ಕಾಯಿ ಹೂವು ಹಾಕ್ತೀವಿ. ಇಲ್ಲಿ ನಾವು ಕೆಲವು ತೊಂದರೆ ಕೊಡ್ತೀವಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತೀವಿ ಅಂದರೆ ಮೇದಿಂದ ಸೆಪ್ಟೆಂಬರ್ ತನಕ ನೀರು ಕೊಡೋಂಗಿಲ್ಲ ಅದಕ್ಕೆ.
ಹ್ಮ್ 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 ಹ್ಮ್
ನೀರು ಬೇಕು ಎಲ್ಲ ಜೀವಿಗೆ ಬದುಕಲಿಕ್ಕೆ. ಅಲ್ಲಿ ಬಾಡಕ್ಕೆ ಹತ್ತದ, ನಾ ಸಾಯ್ತೀನಿ ಅಂತ ಅವ್ರು ಹೇಳಿದ್ದು ಒಂದು ರೀತಿಯಿಂದ ಅವ್ರ ಮಾತಿನೊಳಗೆ ಒಂದು ಅರ್ಥ ಐತೆ ಅಂತ ಆಗುತ್ತೆ ಸರ್.
ಅರ್ಥ ಇದೆ. ಹ್ಮ್
ನೀರು ಕೊಡಲಿಲ್ಲ ಅಂದ್ರೆ ನಾ ಸಾಯ್ತೀನಿ ಅಂತ ಗೊತ್ತಾಗಿ ಅದೊಂದು ಕಾರಣ. ಆಮೇಲೆ ಚಲೋ ಇದ್ದವ್ರಿಗೆ ತೊಗೊಂಡೋಗಿ ಒಂದು ಮಳೆ ಬಡದು ಬಿಡ್ತೀವಿ ನಾವು, ಗಾಯ ಮಾಡಿಬಿಡ್ತೀವಿ.
ಹ್ಮ್ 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 ಅಂತ
ಏ ನಾನು ಸಾಯಿ ಹೊಡಿತಾರೆ ಅಂತ ತಿಳ್ಕೊತದೋ ಏನೋ, ಮಳೆ ಹೊಡೆದ ತಕ್ಷಣ ಎಲ್ಲ ಕೂಡಿ ಸಾಕಾಗಷ್ಟು ಹೂ ಬೀಳಕ್ಕೆ ಶುರು ಮಾಡಿಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾವೇನು ಮಾಡ್ತೀವಿ ಸರ್, ಯಾವಾಗಲೂ ನಿಂಬೆ ರೇಟ್ ಇರೋದು ಬ್ಯಾಸ್ಗೆ ಒಳಗೆ ಒಳ್ಳೆ ರೇಟ್ ಸಿಗೋದು.
ಬ್ಯಾಸ್ಗಿ ಒಳಗೆ ಹ್ಮ್
ನಾವು ಇದು ನಿಂಬೆ ಏನೈತಲ್ಲ ರೀ, ವರ್ಷದಾಗ 3 ಸಲ ಹೂ ಬಿಡ್ತದೆ.
ಹ್ಮ್
ಚಳಿಗಾಲದಾಗೂ ಹೂ ಬಿಡ್ತದೆ ರೀ, ಮಳೆಗಾಲದಾಗೂ ಹೂ ಬಿಡ್ತದೆ, ಬೇಸಿಗೆಗಾಲದಾಗೂ ಹೂ ಬಿಡ್ತದೆ. ನಾವು ಒಂದು ಸತಿ ತಪ್ಪಿಸ್ತೀವಿ ಸರ್, ಅಲ್ಲಿ ಬೇಸಿಗೆ ಒಳಗೆ ಹೂ ಬಿಡೋದನ್ನು ತಪ್ಪಿಸ್ಬಿಡ್ಬೇಕು ರೀ ನಾವು.
ಬೇಸಿಗೆ ಬರೋದು.
ಹೆಂಗ್ ತಪ್ಸೋದಂದ್ರೆ ಹೆಂಗ್ ಮಾಡ್ತೀರಿ?
ಅಂದರೆ ಹೆಂಗಂದರೆ ಈಗ ಉದಾಹರಣೆಗೆ ಜನವರಿ ಫೆಬ್ರವರಿ ಒಳಗೆ ಹೂ ಬಿಡ್ತದೆ ಇದು ಬೇಸಿಗೆ.
ಹ್ಮ್
ಆ ಸಂದರ್ಭದೊಳಗೆ ರೇಟ್ ಅದು ಹೂ ಬಿಡ್ತಂದ್ರೆ ನಮಗೆ ಮಾರ್ಕೆಟ್ ಸಿಗೋದಿಲ್ಲ ಸರ್.
ಹ್ಮ್.
ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ನಾಗ ಹೂ ಬಿಡಬೇಕು.
ಅವಾಗ ಜನವರಿಗೆ ಬರ್ತದ ಅದು.
ಅದು ಏನೈತೆ ನಮ್ಮ ಮಾರ್ಚ್ ಏಪ್ರಿಲಿಗೆ ಕಾಯಿ ಬರ್ತದೆ.
ಹಾ, ಸಮ್ಮರಿಗೆ ಕರೆಕ್ಟ್ ಬರುತ್ತೆ.
ಹಾಂ, ಹಿಂಗಾಗಿ ನಾವು ಇಲ್ಲಿ ನೀರು ಈಗ ನೀರು ತಪ್ಪಿಸ್ಬಿಟ್ರೆ ಏನಾಗ್ತದೆ, ಗಿಡ ಭಾಳ ಬಾಡ್ಕೊಂತ ಹೋಗ್ತದೆ. ಭಾಳಷ್ಟು ಎಲ್ಲ ಬೆಳೆಗಾರರು ಏನು ಮಾಡ್ತಾರೆ ರೀ, ಕ್ರಾಪಿಗೆ ಬಿಡ್ಬೇಕಂತಂದ್ರೆ ನಾವು ವಿಶ್ರಾಂತಿಗೆ ಬಿಟ್ಟಿವಿ, ಡ್ರೈಗೆ ಬಿಟ್ಟಿವಿ, ರೆಸ್ಟಿಗೆ ಬಿಟ್ಟಿವಿ ಅಂತ ಗಿಡ.
ನೀರು. ಅದೇ.
ನಾವು ನೀರು ಬಂದ್ ಮಾಡಿದಾಗ ಒಂದು ನಮ್ಮನ್ನು ರೆಸ್ಟಿಗೆ ಬಿಟ್ಟಂಗೆ ಅದು.
ಹ್ಮ್.
ನೀರು ಬಂದ್ ಮಾಡಿದಾಗ ಗಿಡಗಳು ಬಾಡಕ್ಕೆ ಶುರು ಆಗ್ತದೆ. ಏಕಾಏಕ್ದಮ್ ನೀರು ಬಿಟ್ಟಾಗ.